ಏ ಈಕಿನ, ನಿಮ್ ಚಿಗವನ್ ಮನಿಗ್ ಹೋಗಿ ಬರ್ನು ನಡಿ.
ಖರೇನಾ?
ಹುಡುಗರ್ನು ತಯಾರ್ ಮಾಡ, ಎಲ್ಲಾರು ಕೂಡಿ ಹೋಗಿ ಬರ್ನು.
ಅದೇನ್ ಬಗ್ಗೆ ನಮ್ ಚಿಗೌನ್ ಮ್ಯಾಗ ಅಷ್ಟ್ ಪ್ರೀತಿ ಬಂದೈತ್ ನಿಮಗ?
ಅಲ್ಲ, ಹೋಗುದು ಬರುದು ಮಾಡ್ಕೋತ ಇದ್ರ ಸಂಬಂಧಗಳು ಉಳಿತಾವ, ಇಲ್ಲಂದ್ರ ಸಂಬಂಧಗಳು ಹಾಳಾಗಿ ಹೊಕ್ಕಾವ. ಅದು ಅಲ್ದ ನಿಮ್ ಚಿಗವ್ವ ಹುಡುಗರ್ ಕೈಯಾಗ 500-500 ರೂಪಾಯಿ ಕೊಡ್ತಾಳ. ಮೂರ್ ಹುಡುಗರಂದ್ರ 1500 ರೂಪಾಯಿ ಆತ. ಇನ್ನ ಹೋಗು ಬರು ಖರ್ಚ 100 ರೂಪಾಯಿ, ಮತ್ತ ಅವ್ರ ಮನಿಗ್ ಸ್ವೀಟ 200 ರೂಪಾಯಿ, 300 ರೂಪಾಯಿ ತೆಗದ್ರು 1200 ರೂಪಾಯಿ ಉಳಿತಾವ. ಭಾರಿ ವ್ಯವಸ್ಥೆ ಆಕೇತ್ ನೋಡ. ಏ ಈಕಿನ.
ಲೇ, ಡಾಕ್ಟರ್ ಹೇಳಿದ್ರು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಡೈಲಿ 10 ಕಿಲೋಮೀಟರ್ ವಾಕ್ ಮಾಡ್ಬೇಕಂತೆ.
ಏ, ಮಾಡೋಣ ಬಿಡ್ರಿ.
ಹಾಗಾದ್ರೆ ನಾಳೆಯಿಂದ ವಾಕ್ ಹೋಗೋಣವಾ?
ಅದೇ ಯಾವ್ದ್ರಲ್ಲಿ ಹೋಗೋಣ? ಆಟೋದಲ್ಲ, ಬೈಕಲ್ಲ?
ಕೃಷ್ಣ ಜನ್ಮಾಷ್ಟಮಿ ದಿವಸ ಹೆಣ್ಮಕ್ಳು ತಮ್ಮ ತಮ್ಮ ಮಕ್ಕಳನ್ನ ಕೃಷ್ಣನ್ ಮಾಡಿ ಸಂಭ್ರಮಿಸ್ತಾರ. ಅದ ಗಂಡನ್ ಕೃಷ್ಣ ಲೀಲೆ ಮಾಡಿದ್ರೆ ಬಡದ್ ಬಡದ ಹನುಮಪ್ಪನ್ ಮಾಡ್ತಾರ.